ವಿಲ್ ಅನ್ನುವಂಥ ಕಾನ್ಸೆಪ್ಟು ಸೊ ನಾವು ತುಂಬಾ ವರ್ಷಗಳಿಂದ ನೋಡಿದೀವಿ. ಹಿಂದೆ ಎಲ್ಲ ಬಾಯಿ ಮಾತಲ್ಲಿ ಕೂಡ ಆಸ್ತಿಗಳನ್ನ ಡಿವೈಡ್ ಅಂದ್ರೆ ಎಲ್ರಿಗೂ ಹಂಚಿರೋದನ್ನ ನೋಡಿದೀವಿ. ಬಟ್ ಓದಿರುವಂಥವರೆಲ್ಲ will ಬರೆದು ಬಿಟ್ರೆ ವಾಸಿಯಪ್ಪ, ಏನು ಟೆನ್ಷನ್ ಇರಲ್ಲ, ಆಮೇಲೆ ಜಗಳ ಆಡುವಂಥ ನೆಸೆಸಿಟಿ ಇರಲ್ಲ ಅನ್ನುವಂಥವರೆಲ್ಲ will ಬರೀತಾರೆ. ಸೊ ಫಸ್ಟ್ ಈ ಒಂದು ವಿಲ್ ಅನ್ನುವಂಥ ಒಂದು ಪ್ರೊಸೀಜರ್ ಹೇಗಿರುತ್ತೆ, ವಿಲ್ ಬರೆಯೋ ಪ್ರೊಸೀಜರ್?
ಆನ್ಸೆಸ್ಟ್ರಲ್ ಪ್ರಾಪರ್ಟಿಲಿ ನಮಗೆ ಬಂದಿರುವಂಥ ಶೇರು ಅದು ನಮ್ಮ ಕೈಯಲ್ಲಿ ನಮ್ಮ ಆಸ್ತಿ ಆಗುತ್ತೆ. ಅಂಥ ಆಸ್ತಿಗಳನ್ನ ನಾವು ವಿಲ್ ಮುಖಾಂತರ ನಮಗೆ ಬೇಕಾಗಿರುವಂಥವರಿಗೆ ಅದನ್ನ ಬರಿಬೋದು.
ಬರೆಯುವಾಗ ನಾವು ಯಾರಿಗೆ ವಿಲ್ ಬರಿತಾ ಇದೀವಲ್ಲ, ಸೊ ಅವರು ನಮ್ ಜೊತೆ ಇರ್ಬೇಕಾ ಅಥವಾ ಅವ್ರ ಜೊತೆಗೆ ಬೇರೆ ಇನ್ನೊಂದಷ್ಟು ಜನ ಸಾಕ್ಷಿಗಳಿರ್ಬೇಕಾ?
ಸಾಕ್ಷಿಗಳು ಯಾರದಕ್ಕೆ ಸಹಿ ಹಾಕ್ತಾರೋ ಅವರು ಆ ವಿಲ್ಲಲ್ಲಿ ವಿಲ್ ಬರೆಯುವಾಗ ಇರುವಂಥದ್ದು ಬಹಳ ಉತ್ತಮ ಆಗುತ್ತೆ.
ಈಗ ವಿಲ್ ಬರೆಯುವಾಗ ನಾವ್ ಯಾರಿಗೆ ವಿಲ್ ಬರಿತಾ ಇದೀವಿ, ಸೊ ಅವ್ರಿಗೆ ನಾವು ಹೇಳದೆ ಕೂಡ ವಿಲ್ ಬರಿಬಹುದು. ಅವ್ರು ನಮ್ಮ ಎದುರುಗಡೆ ಇರದೇ ಇದ್ರು ಪರವಾಗಿಲ್ಲ, ಬಟ್ ಸಾಕ್ಷಿಗಳಿಗೆ ನಾವ್ ಏನ್ ಬರ್ದಿದೀವಿ, ಯಾರಿಗೆ ಎಷ್ಟು ಬರ್ದಿದೀವಿ ಅನ್ನೋದು ಅವ್ರಿಗೆ ಗೊತ್ತು.
ಗೊತ್ತಿರ್ಬೇಕು.
ಓಕೆ, ಅಂದ್ರೆ ಈಗ ನಾವು ಅದನ್ನ ಗೌಪ್ಯವಾಗಿ ಇಡ್ಬೇಕು. ನಾವ್ ಯಾರಿಗೆ ಕೊಡ್ತಿದ್ವಿ ಅನ್ನೋದನ್ನ ನಾವು ಸಾಯೋವರೆಗೂ ಹೇಳ್ಬಾರ್ದು.
ಅಂತ ಜನರಲಿ ಏನಾಗುತ್ತೆ ಅಂದ್ರೆ, ಇನ್ಫಾರ್ಮೇಶನ್ಸ್ ಮಾಡಿದಾಗ ಯಾಕೆ ಹಂಗಾಯ್ತು, ಯಾಕೆ ಹಿಂಗಾಯ್ತು ಅನ್ನೋಂಥ ಒಂದು ಪರಿಸ್ಥಿತಿಗಳು ಬರುತ್ತೆ, ವೈಮನ್ಸ್ಗಳು ಬೆಳೆಯುತ್ತೆ. ಅಂಥವನ್ನ ಇದು ಮಾಡೋಕ್ಕೆ ಎಲ್ಲರೂ ಉಪಸ್ಥಿತಿಯಲ್ಲಿ ಮಾಡೋದು ಅಷ್ಟೊಂದು ಸಮಜಾಯಿಸಲ್ಲ ಅಂತ ನನ್ನ ಅನಿಸಿಕೆ.
ವಿಟ್ನೆಸ್ ಬಗ್ಗೆ ಯಾರು ನಮ್ ಜೊತೆ ವಿಟ್ನೆಸ್ ಆಗಿರ್ಬೇಕು? ಈಗ ನಮ್ ರಿಲೇಟಿವ್ಸ್ ಅಥವಾ ತೀರಾ ಹತ್ರದ ಸಂಬಂಧಿಕರ ಅಥವಾ ಸ್ನೇಹಿತರು ಇರ್ಬೋದಾ ಅಥವಾ ಅಡ್ವೊಕೇಟ್ ಇದ್ರೆ ಬೆಸ್ಟ್ ಅನ್ಸತ್ತಾ?
ಯಾರಿಗೆ ನಾವು ಆಸ್ತಿ ಕೊಡ್ತೀವೋ ಅವ್ರನ್ನ ವಿಟ್ನೆಸ್ ಆಗಿ ಮಾಡಬಾರ್ದು. ಅವ್ರನ್ನ ಬಿಟ್ಟು ಬೇರೆ ಯಾರು ಬೇಕಾದ್ರೂ ಮಾಡ್ಬೋದು.
ನಮಸ್ಕಾರ ವೀಕ್ಷಕರೇ, ಕಾನೂನು ಅರಿವು ಮತ್ತು ನೆರವು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ವಿಲ್ ಬಗ್ಗೆ ಮಾತನಾಡ್ತೀವಿ. ವಿಲ್ ಅಂತಂದ್ರೆ ಏನು, ಯಾವ್ಯಾವ ಸಂದರ್ಭಗಳಲ್ಲಿ ವಿಲ್ ಅನ್ನ ಬರಿಬಹುದು, ವಿಲ್ ಅನ್ನುವಂಥದ್ದನ್ನ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕಾ ಅಥವಾ ವಿಲ್ ಅನ್ನ ಯಾವ ಸಂದರ್ಭದಲ್ಲಿ ನಾವು ಬದಲಾವಣೆ ಮಾಡಬಹುದು, ವಿಲ್ಗೆ ಸಂಬಂಧಪಟ್ಟಂತೆ ಕಾನೂನು ವ್ಯಾಜ್ಯಗಳು ಯಾವ ರೀತಿಯಾಗಿ ಉದ್ಭವ ಆಗುತ್ತೆ, ಇದೆಲ್ಲದರ ಕುರಿತಾದ ಸಮಗ್ರ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಕಾನೂನು ತಜ್ಞರಾಗಿರುವಂತಹ ಶ್ರೀ ಅಜಿತ್ ಅಚ್ಚಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show. Sir, will ಅನ್ನುವಂಥ ಕಾನ್ಸೆಪ್ಟು ಸೊ ನಾವು ತುಂಬಾ ವರ್ಷಗಳಿಂದ ನೋಡಿದೀವಿ. ಹಿಂದೆ ಎಲ್ಲ ಬಾಯಿ ಮಾತಲ್ಲಿ ಕೂಡ ಆಸ್ತಿಗಳನ್ನ ಡಿವೈಡ್ ಅಂದ್ರೆ ಎಲ್ರಿಗೂ ಹಂಚಿರೋದನ್ನ ನೋಡಿದೀವಿ. ಬಟ್ ಓದಿರುವಂಥವರೆಲ್ಲ ವಿಲ್ ಬರೆದು ಬಿಟ್ರೆ ವಾಸಿಯಪ್ಪ, ಏನು ಟೆನ್ಷನ್ ಇರಲ್ಲ, ಆಮೇಲೆ ಜಗಳ ಆಡುವಂಥ ನೆಸೆಸಿಟಿ ಇರಲ್ಲ ಅನ್ನುವಂಥವರೆಲ್ಲ ವಿಲ್ ಬರೀತಾರೆ. ಸೊ ಫಸ್ಟ್ ಈ ಒಂದು ವಿಲ್ ಅನ್ನುವಂಥ ಒಂದು ಪ್ರೊಸೀಜರ್ ಹೇಗಿರುತ್ತೆ, ವಿಲ್ ಬರೆಯೋ ಪ್ರೊಸೀಜರ್?
Will ಬರೆಯೋ ಪ್ರೊಸೀಜರ್ ಅಂದರೆ ಮೇಡಮ್, will ಬರೆದಾಗ ನಮ್ಮ ಸ್ವಯಾರ್ಜಿತ ಆಸ್ತಿ ಮೇಲೆ ಅಥವಾ ನಮ್ಮ ಆನ್ಸೆಸ್ಟ್ರಲ್ ಪ್ರಾಪರ್ಟಿಲಿ ನಮಗೆ ಬಂದಿರುವಂಥ ಶೇರು ಅದು ನಮ್ಮ ಕೈಯಲ್ಲಿ ನಮ್ಮ ಆಸ್ತಿ ಆಗುತ್ತೆ. ಆ ಅಂಥ ಆಸ್ತಿಗಳನ್ನ ನಾವು ವಿಲ್ ಮುಖಾಂತರ ನಮಗೆ ಬೇಕಾಗಿರುವಂಥವರಿಗೆ ಅದನ್ನ ಬರಿಬೋದು. ಮನುಷ್ಯರಿಗೆ ಬರಿಬೇಕು ಅಂತಿಲ್ಲ. ಹಲವಾರು ಘಟನೆಗಳಲ್ಲಿ ನಾಯಿಗಳ ಹೆಸರು ಮೇಲೂ ವಿಲ್ ಬರೆದಂಥ ಘಟನೆಗಳಿವೆ. ಸೊ ವಿಲ್ಲನ್ನ ಮನುಷ್ಯರಿಗೆ ಬರಿಬೇಕು ಅಥವಾ ಅವ್ರ ಮಕ್ಕಳಿಗೆ ಬರಿಬೇಕು ಅಥವಾ ಅವ್ರ ನೆಂಟಸ್ತರಿಗೆ ಬರಿಬೇಕು ಅನ್ನೋದು ಇಲ್ಲ. ವಿಲ್ಲನ್ನ ನನ್ನ ಆಸ್ತಿ ನನಗೆ ಯಾರಿಗೆ ಬೇಕಾದರೂ ಕೊಡ್ಬೋದು. ಆ ಆಸ್ತಿನ ಯಾರಿಗೆ ಬರಿ ಯಾರು ನನ್ನ ಮರಣದ ನಂತರ ಯಾರಿಗೆ ಹೋಗಬೇಕು ನನ್ನ ಆಸ್ತಿ ಅಂತ ಹೇಳುವಂಥ ಒಂದು ಘಟನೆ, ನನ್ನ ಇಚ್ಛೆ ಏನಿದೆ ಅನ್ನೋಂಥದ್ದನ್ನ ವಿಲ್ ಮುಖಾಂತರ ಅಥವಾ ಮರಣ ಶಾಸನ ಅಂತ ಏನು ಹೇಳ್ತೀವಿ, ಮರಣ ಶಾಸನ ಪತ್ರ ಅಂತ ಏನು ಹೇಳ್ತೀವಿ, ಅದ್ರ ಮುಖಾಂತರ ನಾವು ಬರೆದು ಅದನ್ನ ಇಂತಿಂಥವರಿಗೆ ಇಷ್ಟಿಷ್ಟು ಪಾಲು ನನ್ನ ಆಸ್ತಿಯಲ್ಲಿ ಹೋಗಬೇಕು, ಅವುಗಳನ್ನ ಇವರು ಇಂಥ ಥರದಲ್ಲಿ ನಿರ್ವಹಿಸ್ಕೊಂಡು ಹೋಗ್ಬೋದು ಅಂತಾನು ಬರಿಬೋದು. ಸೊ ಈ ಮರಣ ಶಾಸನನ ಕಾರ್ಯಗತ ಆಗೋದು ಯಾವಾಗ ಅಂದ್ರೆ, ಅದನ್ನ ನಾವು ಮರಣ ಪಟ್ಟ ನಂತರ ಮಾತ್ರ ಆ ಪರ್ಟಿಕ್ಯುಲರ್ ಇದರಲ್ಲಿ ಅವರಿಗೆ ಯಾರಿಗೆ ನಾವು ಕೊಟ್ಟಿರ್ತೀವೋ ಅವರಿಗೆ ಹಕ್ಕು ಬರುತ್ತೆ. ನಾವು ಬದುಕಿರುವಂತ ಸಿಚುವೇಶನ್ ಅಲ್ಲಿ, ಬದುಕಿರುವ ಕಾಲಘಟ್ಟದಲ್ಲಿ ಆ ಆಸ್ತಿ ಮೇಲೆ ಯಾರಿಗೂ ಅದರ ಮೇಲೆ ಅಧಿಕಾರ ಆಗ್ಲಿ ಹಕ್ಕಾಗ್ಲಿ ಇರಲ್ಲ. ಆ ಅಧಿಕಾರ ಹಕ್ಕು ನಮ್ಮಲ್ಲೇ ಇರುತ್ತೆ. ನಾವು ಮರಣ ಪಟ್ಟ ನಂತರ ಬರುವಂತ ಒಂದು ಚಾಲ್ತಿಗೆ ಬರುವಂತ ಒಂದು ಪ್ರಕ್ರಿಯೆಯನ್ನು ನಮ್ಮ ಆಸ್ತಿ ಯಾರಿಗ್ ಹೋಗ್ಬೇಕು ಅಂತ ಬರ್ದಿಡೋದನ್ನ ಮರಣ ಶಾಸನ ಪತ್ರ ಅಥವಾ ವಿಲ್ ಅಂತ ಹೇಳ್ತೀವಿ.
ಓಕೆ, ಇವಾಗ ವಿಲ್ ಬರೆಯುವಾಗ ನೀವು ಹೇಳಿದ್ರಿ, ನಾವು ಯಾರ್ಯಾರಿಗೆ ಆಸ್ತಿ ಹಂಚಬೇಕು, ಅವರ ಹೆಸರನ್ನ ಮೆನ್ಷನ್ ಮಾಡಬೇಕು, ಅವ್ರಿಗೆ ಇಷ್ಟು ಪ್ರಾಪರ್ಟಿ ಅಂತೇಳಿ ಬರಿಬೇಕು. ಬರೆಯುವಾಗ ನಾವು ಯಾರಿಗೆ ವಿಲ್ ಬರಿತಾ ಇದೀವಲ್ಲ, ಸೊ ಅವರು ನಮ್ ಜೊತೆ ಇರ್ಬೇಕಾ ಅಥವಾ ಅವ್ರ ಜೊತೆಗೆ ಬೇರೆ ಇನ್ನೊಂದಷ್ಟು ಜನ ಸಾಕ್ಷಿಗಳಿರ್ಬೇಕಾ?
ನಾವು ವಿಲ್ ಬರ್ದಾಗ ನಮ್ಮ ಜೊತೆಯಲ್ಲಿ ನಾವು ಯಾರಿಗೆ ಆಸ್ತಿನ ಕೊಡ್ತೀವಿ ಅವರು ಇರೋದು ಬೇಕಾಗಿಲ್ಲ. ಆದರೆ ಆ ವಿಲ್ ಬರೆಯುವಾಗ ಆ ಸಾಕ್ಷಿಗಳು ಯಾರು ಇರ್ತಾರೆ, ಆ ಸಾಕ್ಷಿಗಳು ಯಾರದಕ್ಕೆ ಸಹಿ ಹಾಕ್ತಾರೋ ಅವರು ಆ ವಿಲ್ಲಲ್ಲಿ ವಿಲ್ ಬರೆಯುವಾಗ ಇರುವಂಥದ್ದು ಬಹಳ ಉತ್ತಮ ಆಗುತ್ತೆ. ಆಮೇಲೆ ವಿಲ್ಲನ್ನ ಬರೆಯುವಾಗ ಇಬ್ರು ಸಾಕ್ಷಿಗಳು ಆ ವಿಲ್ನ ಬರ್ದಿರೋದನ್ನ ನೋಡಬೇಕು. ಅವರಿಗೆ ಆ ವಿಲ್ಲಲ್ಲಿ ಬರ್ದಿರುವಂತ ಅಂಶಗಳು ಗೊತ್ತಿರಬೇಕು. ಅವರಿಗೆ ಆ ವಿಲ್ಲಲ್ಲಿ ಏನಿದೆ ಅಂತ ಹೇಳಬೇಕು. ಈ ಮೂರು ಅಂಶಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಲ್ಲಲ್ಲಿ ಆ ವಿಟ್ನೆಸ್ಗಳ ಪಾತ್ರಗಳು ತುಂಬಾ ಇಂಪಾರ್ಟೆಂಟ್. ಯಾವುದೇ ಒಂದು ವಿಲ್ನ ಕಾರ್ಯಗತವಾಗಿ ನಾಳೆ ಕೋರ್ಟಲ್ಲಿ ಸ್ಥಾಪಿತ್ ಮಾಡಬೇಕಾದ್ರೆ ಆ ವಿಟ್ನೆಸ್ಗಳು ಬಹಳ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಮತ್ತೆ ಸ್ಕ್ರೈಬರ್ ಬಹಳ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗುತ್ತೆ. ಆ ವಿಲ್ಲನ್ನ ಬರೆದಾಗ ನಾವು ಆ ವಿಲ್ಲಲ್ಲಿ ಏನಿದೆ ಅಂತ ಅವರು ವಿಟ್ನೆಸ್ ಮುಂದೆ ಓದಿ ಹೇಳಬೇಕಾಗುತ್ತೆ. ಆ ವಿಟ್ನೆಸ್ಗಳನ್ನ ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಪ್ರತಿ ಆ ವಿಟ್ನೆಸ್ಸು ಆ ವಿಲ್ ಬರ್ದವ್ರು ಆ ಸೈನ್ ಹಾಕಿರೋದನ್ನ ನೋಡಿರ್ಬೇಕು. ವಿಟ್ನೆಸ್ ಒಬ್ರು ಸೈನ್ ಹಾಕೋದನ್ನ ಇನ್ನೊಬ್ರು ನೋಡಿರ್ಬೇಕು. ಆ ಎರಡನೇ ವಿಟ್ನೆಸ್ ಹಾಕೋದ್ ವಿಟ್ನೆಸ್ ಮೂರು ಜನನು ಆ ಇದನ್ನ ಪರ್ಟಿಕ್ಯುಲರ್ ಅಟ್ಲೀಸ್ಟ್ ಎರಡು ವಿಟ್ನೆಸ್ ಇರಬೇಕು. ಎಲ್ಲರೂ ಆ ಡಾಕ್ಯುಮೆಂಟ್ ನ ನೋಡಿರ್ಬೇಕು ಮತ್ತೆ ಅವ್ರ ಉಪಸ್ಥಿತಿಯಲ್ಲಿ ಹಾಕ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಅಂಶ. ತುಂಬಾ ಕಡೆ ಏನಾಗುತ್ತೆ ಅಂದ್ರೆ ವಿಟ್ನೆಸ್ ನ ಒಂದು ಫಾರ್ಮ್ಯಾಲಿಟಿ ಅಂತ ಮಾಡಿ ಒಂದು ಒಬ್ರು ಇದ್ದಾಗ ಒಬ್ರನ್ನ ಕರೆಸಿ ಒಂದ್ಸತಿ ಸಿಗ್ನೇಚರ್ ತಗೊಳ್ಳೋದು, ಇನ್ನೊಬ್ರನ್ನ ಕರೆಸಿ ಇನ್ನೊಂದ್ಸತಿ ಸಿಗ್ನೇಚರ್ ತಗೊಳ್ಳೋದು, ಅಥವಾ ಒಬ್ರು ಅನುಪಸ್ಥಿತಿಯಲ್ಲಿ ಆ ವಿಲ್ನ ಬರ್ಸೋದು, ಆ ವಿಟ್ನೆಸ್ಗಳಿಗೆ ಆ ವಿಲ್ಲಲ್ಲಿ ಏನ್ ಬರ್ದಿರೋದಾರೆ ಅಂತ ಹೇಳೋದನ್ನ ಗೊತ್ತಿರಲ್ಲ ಅಥವಾ ಅವ್ರಿಗೆ ಮನದಟ್ಟು ಮಾಡಿರಲ್ಲ. ಇಂಥ ಪರಿಸ್ಥಿತಿಯಲ್ಲಿ ವಿಲ್ಲು ನಾಳೆ ದಿವಸ ಕೋರ್ಟ್ ಅಲ್ಲಿ ಊರ್ಜಿತ ಆಗುವಂಥದ್ದು ಕಷ್ಟ. ವಿಲ್ ಅನ್ನೋದು ತುಂಬಾ ಕೋರ್ಟ್ಗೆ ಬಂದಾಗ ಒಂದು ಟೆಕ್ನಿಕಲ್ ಸಬ್ಜೆಕ್ಟ್, ಅದನ್ನ ಟೆಕ್ನಿಕಲ್ ಆಗಿ ಪ್ರೂವ್ ಮಾಡಬೇಕಾಗುತ್ತೆ. ಆಮೇಲೆ ವಿಟ್ನೆಸ್ಗಳು ಅದನ್ನ ಕರೆದು ಆ ಕೋರ್ಟ್ ಅಲ್ಲಿ ಎವಿಡೆನ್ಸ್ ಹೇಳಿಸೋದು ತುಂಬಾ ಇಂಪಾರ್ಟೆಂಟ್. ಆ ಅಂಶ ನಮ್ ಎಲ್ಲಾದ್ರೂ ಯಾರಾದ್ರೂ ಮಿಸ್ ಮಾಡಿದ್ರೆ ಆ ವಿಟ್ನೆಸ್ ರಿಜಿಸ್ಟರ್ಡ್ will ಆಗ್ಲಿ ನಾನ್ ರಿಜಿಸ್ಟರ್ಡ್ will ಆಗ್ಲಿ, ಪತ್ರ ಬರೀ ಕೈಯಲ್ಲಿ ಅವರೇ ಕೈಯಲ್ಲಿ ಬರ್ದಿದ್ರು ಅಂತ ವಿಲ್ಗಳನ್ನ ಪ್ರೂವ್ ಮಾಡಕ್ಕೆ ಆ ವಿಟ್ನೆಸ್ಗಳು ಬಂದು ಹೇಳಂಥದ್ದು, ನಾನು ಆ ಉಪಸ್ಥಿತಿ ಇದ್ದೆ, ಸೈನ್ ಮಾಡುವಾಗ ಉಪಸ್ಥಿತಿ ಇದ್ದೆ, ಆ ವಿಲ್ಲಲ್ಲಿರೋ ಅಂಶಗಳು ನನಗೆ ಗೊತ್ತಿದೆ, ಇಬ್ರು ವಿಟ್ನೆಸ್ ಇದ್ರು, ಒಬ್ರು ಸೈನ್ ಹಾಕುವಾಗ ನಾನು ನೋಡಿದೀವಿ, ಅವರು ಇನ್ನೊಬ್ರು ಸೈನ್ ಹಾಕಿದಾಗ ನಾನು ನೋಡಿದೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಸ್ಪೆಕ್ಟ್.
ಈಗ ವಿಲ್ ಬರೆಯುವಾಗ ನಾವ್ ಯಾರಿಗ್ ವಿಲ್ ಬರಿತಾ ಇದೀವಿ, ಸೊ ಅವ್ರಿಗೆ ನಾವ್ ಹೇಳದೆ ಕೂಡ ವಿಲ್ ಬರಿಬಹುದು. ಅವ್ರು ನಮ್ಮ ಎದುರುಗಡೆ ಇರದೇ ಇದ್ರು ಪರವಾಗಿಲ್ಲ, ಬಟ್ ಸಾಕ್ಷಿಗಳಿಗೆ ನಾವ್ ಏನ್ ಬರ್ದಿದೀವಿ, ಯಾರಿಗೆ ಎಷ್ಟು ಬರ್ದಿದೀವಿ ಅನ್ನೋದು ಅವ್ರಿಗೆ ಗೊತ್ತು.
ಅವ್ರಿಗೆ ಗೊತ್ತಿರ್ಬೇಕು.
ಓಕೆ, ಅಂದ್ರೆ ಈಗ ಅದನ್ನ ಗೌಪ್ಯವಾಗಿ ಇಡ್ಬೇಕು. ನಾವ್ ಯಾರಿಗೆ ಕೊಡ್ತಿದ್ವಿ ಅನ್ನೋದನ್ನ ನಾವು ಸಾಯೋವರೆಗೂ ಹೇಳ್ಬಾರ್ದು.
ಅಂಥದ್ದೇನಿಲ್ಲ, ನಾವು ಹೇಳ್ಬೋದು. ಬಟ್ ಅವರು ಯಾರ ಹೆಸರಲ್ಲಿ ನಾವು ಯಾವ ಆಸ್ತಿ ಬಿಡ್ತೀವಿ ಅನ್ನೋದನ್ನ ಅವರ ಉಪಸ್ಥಿತಿಯಲ್ಲೇ ಮಾಡಬೇಕು ಅಂತಿಲ್ಲ. ಅವ್ರಿಗೆ ಇನ್ಫಾರ್ಮೇಶನ್ ಮಾಡೋದು ಒಂಥರ ಒಳ್ಳೇದು. ಜನರಲಿ ಏನಾಗುತ್ತೆ ಅಂದ್ರೆ ಇನ್ಫಾರ್ಮೇಶನ್ಸ್ ಮಾಡಿದಾಗ ಯಾಕೆ ಹಂಗಾಯ್ತು, ಯಾಕೆ ಹಿಂಗಾಯ್ತು ಅನ್ನೋಂಥ ಒಂದು ಪರಿಸ್ಥಿತಿಗಳು ಬರುತ್ತೆ, ವೈಮನ್ಸ್ಗಳು ಬೆಳೆಯುತ್ತೆ. ಆಮೇಲೆ ಹಿಂಗ್ ಯಾಕೆ ಮಾಡಿದ್ರು ಅಂತ ಒಂದು ಇದು questions ಬರ್ಬೋದು ಅಥವಾ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗ್ಬೋದು ವಿತ್ ಇನ್ ಫ್ಯಾಮಿಲೀಸ್.
ಕ್ವಶನ್ಸ್ ಬರ್ಬೋದು, ಚೇಂಜ್ ಮಾಡುವಂತ
ಅಂತವನ್ನ ಇದು ಮಾಡಕ್ಕೆ ಎಲ್ಲಾರು ಉಪಸ್ಥಿತಿಯಲ್ಲಿ ಮಾಡೋದು ಅಷ್ಟೊಂದು ಸಮಜಾಯಿಸಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ that itself will lead to a situation of conflicts. So will ಮಾಡಿದೀನಿ ಅಂತ ಹೇಳಿ ಎಲ್ರಿಗೂ ತಿಳುವಳಿಕೆ ಕೊಡೋದು ಇಂಪಾರ್ಟೆಂಟ್. ಬಟ್ ಏನ್ ಬರ್ದಿದೀವಿ ಅನ್ನೋದನ್ನ ಅವ್ರಿಗೆ ಹೇಳ್ಬೇಕಾಗಿಲ್ಲ.
ಓಕೆ, ಆಮೇಲೆ ವಿಟ್ನೆಸ್ ಬಗ್ಗೆ ಯಾರು ನಮ್ ಜೊತೆ ವಿಟ್ನೆಸ್ ಆಗಿರ್ಬೇಕು? ಈಗ ನಮ್ ರಿಲೇಟಿವ್ಸ್ ಅಥವಾ ತೀರಾ ಹತ್ರದ ಸಂಬಂಧಿಕರ ಅಥವಾ ಸ್ನೇಹಿತರು ಇರ್ಬೋದಾ ಅಥವಾ ಅಡ್ವೊಕೇಟ್ ಇದ್ರೆ ಬೆಸ್ಟ್ ಅನ್ಸತ್ತಾ?
ಅಡ್ವೊಕೇಟ್ಸ್ ಸ್ಕ್ರೈಬರ್ಸ್ ಆಗಿ ಮಾಡ್ಕೊಳ್ಳೋದು ಬೆಟರ್. ಆಮೇಲೆ ವಿಟ್ನೆಸ್ ನ ನಮಗೆ ಗೊತ್ತಿರೋರ್ನ ವಿಟ್ನೆಸ್ ಮಾಡಿ ವಿಟ್ನೆಸ್ ಮಾಡಿಸೋದು ಇಂಪಾರ್ಟೆಂಟ್. ಇವಾಗ ಏನು ಒಬ್ರು ಯಾರಿಗೆ ನಾವು ಆಸ್ತಿ ಕೊಡ್ತೀವೋ ಅವ್ರನ್ನ ವಿಟ್ನೆಸ್ ಆಗಿ ಮಾಡಬಾರ್ದು. ಅವ್ರನ್ನ ಬಿಟ್ಟು ಬೇರೆ ಯಾರನ್ನ ಬೇಕಾದ್ರೂ ಮಾಡ್ಬೋದು, ಅಥವಾ ಅವ್ರ ಯಾರ ಹತ್ರ ಒಳನಾಟಗಳು ಜಾಸ್ತಿ ಇದೆಯೋ ಅವ್ರನ್ನ ವಿಟ್ನೆಸ್ ಮಾಡಿಸೋದು ಉತ್ತಮ. ಯಾಕಂದ್ರೆ ಆ ಸಂಸಾರದ ಏನ್ ಅಂಶಗಳು ಗೊತ್ತಿದ್ರೆ ಅವರಿಗೆ ನಾಳೆ ದಿವಸ ಕೋರ್ಟಿಗೆ ಬಂದು ಕೇಳದಂತ ಪರಿಸ್ಥಿತಿ, ಕೇಳದಂತ ಪ್ರಶ್ನೆಗಳಿಗೆ ಉತ್ತರ ಮಾಡೋಕೆ ಈಸಿ ಆಗಿರುತ್ತೆ. ಅಂತವನ್ನ ಕೋರ್ಟಲ್ಲಿ ನಾಳೆ ದಿವಸ ಯಾವುದೇ ಒಂದು ಅಂಶ ಏನ್ ಯಾಕೆ ಮಾಡ್ತೀವಿ ಅಂದ್ರೆ, ನಾಳೆ ದಿವಸ ಏನಾದ್ರೂ ಡಿಸ್ಪ್ಯೂಟ್ ಆಗಿ ಕೋರ್ಟಿಗೆ ಹೋದಾಗ ಅದು ಊರ್ಜಿತ ಆಗ್ಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಪ್ರತಿಯೊಂದು ಕಾಗದ ಪತ್ರಗಳನ್ನ ಮಾಡೋದು. ಕಾಂಟ್ರಾಕ್ಟ್ಸ್ ಆಗ್ಲಿ, ಅಗ್ರಿಮೆಂಟ್ಸ್ ಆಗ್ಲಿ, ಎಂಥದೇ ಮಾಡ್ಬೇಕಾದ್ರೂ ನಾವು ಅದನ್ನ ಮನಸ್ಸಲ್ಲೇ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಅಂತ ಪರಿಸ್ಥಿತಿ ಬಂದಾಗ ಅವರು ಬಂದು ಆ ಕುಟುಂಬದ ಬರೀ ವಿಲ್ ಬಗ್ಗೆ ಹೇಳೋದಕ್ಕಿಂತ ಕುಟುಂಬದ ಬಗ್ಗೆ ಅವರಿಗೆ ಸ್ವಲ್ಪ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೆ ಅದು ಬೆಟರ್ ಆಗುತ್ತೆ. So it's always better, ಗೊತ್ತಿರೋರು witness ಆಗೋದು ಬೆಟರ್, ಅಕ್ಕಪಕ್ಕ ಮನೆಯವರು. ಸೊ ಅವ್ರನ್ನ ಕರ್ಕೊಂಬರೋಕ್ಕೂ ನಾಳೆ ದಿವಸ ಗೊತ್ತಿರ್ಬೇಕಲ್ಲ. ಯಾರನ್ನೋ ಹೋಗಿ ಕರ್ಕೊಂಬಂದ್ರೆ ಅವ್ರನ್ನ ನಾಳೆ ದಿವಸ ವಿಲ್ ನ ಚಾಲೆಂಜ್ ಮಾಡಿದಾಗ ವಿಟ್ನೆಸ್ ನ ಹುಡ್ಕೋದೇ ಒಂದು ಪ್ರಭಾವ ಆಗ್ಬಿಟ್ರೆ ಅದು ಕಷ್ಟ ಆಗುತ್ತೆ.
ಓಕೆ, ಎಷ್ಟೋ ಸಂದರ್ಭಗಳಲ್ಲಿ ವಿಟ್ನೆಸ್ಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೆತ್ ಆಗ್ಬಿಡ್ತಾರೆ. ಅಂತ ಟೈಮಲ್ಲಿ?
ಅಂತ ಟೈಮಲ್ಲಿ ಒಂದು ವಿಟ್ನೆಸ್ ಆದ್ರೂ ಬಂದು ಹೇಳಬೇಕಾಗುತ್ತೆ. At least one witness will have to be examined.
ಅಂದ್ರೆ ನಾವು ಒಂದಕ್ಕಿಂತ ಹೆಚ್ಚಿನ ವಿಟ್ನೆಸ್ ಗಳನ್ನ ಇಟ್ಕೊಂಡು ವಿಲ್
ಇಟ್ಕೊಂಡು ಮಾಡಬೇಕು. ಯಾವಾಗ್ಲೂ ವಿಲ್ಲಿಗೆ ಎರಡು ವಿಟ್ನೆಸ್ ಕಂಪಲ್ಸರಿ.
ಕಂಪಲ್ಸರಿ.
ಎರಡಕ್ಕಿಂತ ಜಾಸ್ತಿನೂ ಇರ್ಬೋದು, but two witnesses are requirement. So ಒಂದೇ ವಿಟ್ನೆಸ್ ಇಟ್ಕೊಂಡು ಮಾಡಲ್ಲ.
ಆಮೇಲೆ ಇನ್ನೂ ಒಂದ್ ಸಂದರ್ಭಗಳು ಏನಾಗುತ್ತೆ, ಈ ವಿಟ್ನೆಸ್ಗಳೇ ಹೋಗಿ ಅವರಿಗೆ ಹೇಳುವಂತ ಸಂದರ್ಭಗಳು ಇರುತ್ತೆ, ನಿಮ್ಮಪ್ಪ ಈ ರೀತಿ ವಿಲ್ ಮಾಡಿದ್ರು ಅಂತ ಹೇಳಿ. ಹಂಗಾದಾಗ ಹೆಂಗಿರುತ್ತೆ ಸರ್ ಸಿಚುವೇಶನ್?
ಅಂತದ್ನ ಮಾಡಬಾರ್ದು. ಅವ್ರಿಗೂ ಒಂದು ಮನದಟ್ಟ ಆಗೋಂಗೆ ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಮೇಲೆ ನಮಗಿರುವಂತ ಒಂದು ಭರವಸೆ ಆಗ್ಲಿ, ನಿಮ್ಮ ಮೇಲೆ ಇರುವಂತ ಒಂದು ವೈಯಕ್ತಿಕ ಅಭಿಪ್ರಾಯಗಳಿಂದ ನಿಮ್ಮನ್ನ ವಿಟ್ನೆಸ್ ಮಾಡ್ತಾ ಇದೀವಿ. ನಾಳೆ ದಿವಸ ಈ ವಿಟ್ನೆಸ್ ನಾನು ಇಲ್ದಿರೋ ಕಾಲಕ್ಕೆ ನನ್ನ ಪರ್ಯಾಯವಾಗಿ ನಿಂತು ಹೇಳುವಂತವ್ರು ನೀವು. ಸೊ ಇದನ್ನ ಸಂಸಾರ ಒಡೆಯೋಕ್ಕೋಸ್ಕರ ಯೂಸ್ ಮಾಡಬೇಡಿ. ಮತ್ತೆ ನನ್ನ ಆಸೆ ಆಕಾಂಕ್ಷೆಗಳನ್ನ ಯಾವ ತರ ಇದೆ ಅದನ್ನ ಮುಂದಕ್ಕೆ ತಗೊಂಡು ಹೋಗೋ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳಂತ ಅವ್ರಿಗೆ ಹೇಳಿ ಮನದಟ್ಟ ಮಾಡೋದು ಒಳ್ಳೇದು. ಮತ್ತೆ ಅಂತವ್ರನ್ನೇ ಚೂಸ್ ಮಾಡ್ಕೊಳ್ಳೋದು ಒಳ್ಳೇದು.
ಓಕೆ, ಆಮೇಲೆ ಯಾವ ಸಂದರ್ಭದಲ್ಲಿ ನಾವು ವಿಲ್ ಅನ್ನ ಮಾಡಬಾರ್ದು?
ಯಾವ ಸಂದರ್ಭದಲ್ಲಿ ವಿಲ್ ಮಾಡಬಾರ್ದು ಅಂತ?
ಅಂದ್ರೆ ಇವಾಗ ಹುಷಾರಿರಲ್ಲ ಅಥವಾ ನಮ್ಮ ಮಾನಸಿಕ ಸ್ಥಿತಿ ಸರಿ ಇರಲ್ಲ ಅಂತ ಟೈಮ್ನಲ್ಲಿ.
ಸೊ ಮಾನಸಿಕ ಸ್ಥಿತಿ ವಿಲ್ ಮಾಡುವಾಗ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. That is one of the primary contentions ನಾವು ತಗೊಳ್ಳೋದು. ಯಾಕಂದ್ರೆ ತುಂಬಾ ಸತಿ ಏನಾಗುತ್ತೆ ಅಂದ್ರೆ, ವಿಲ್ ಮಾಡಿದಾಗ ತಂದೆ ತಾಯಿಯಂದಿರು ಯಾರಾದ್ರೂ ಒಬ್ರು ಮಕ್ಕಳ ಮನೆಯಲ್ಲಿ ಇದ್ದೇ ಇರ್ತಾರೆ. ಅವರಿಗೆ ಜಾಸ್ತಿ ಹೋದಂತ ಪರಿಸ್ಥಿತಿಯಲ್ಲಿ ಅದನ್ನ ಚಾಲೆಂಜ್ ಮಾಡ್ತಾರೆ. ಅಥವಾ ಆ ಮಾನಸಿಕ ಸ್ಥಿತಿ ಅವರು ಸರಿ ಇರ್ಲಿಲ್ಲ ಅಂದ್ರೆ, ಇವಾಗ ಆ ಮಟ್ಟಗಳು ತೀವ್ರತೆ ಜಾಸ್ತಿ ಇದ್ದಾಗ ಮಾಡಬಾರ್ದು. ಅದು ಇದಕ್ಕೆ ಕಾರ್ಯಗತ ಆಗಲ್ಲ. ಯಾಕಂದ್ರೆ ಅವ್ರ ಸ್ಥಿತಿ, ಮನಸ್ಥಿತಿ ಸರಿ ಇರ್ಲಿಲ್ಲ, ಇವ್ರು ಹೇಳಿ ವಿಲ್ ಅಂತ ಮಾಡಿದಾಗ it should be free from all influences ಮತ್ತೆ ಕೋರ್ಷನ್ ಮತ್ತೆ ಇನ್ಫ್ಲೂಯೆನ್ಸ್ ಇಂದ ದೂರ ಇರಬೇಕು. ಅವ್ರು ಮುಕ್ತ ಮನಸ್ಸಿಂದ ಅವ್ರಿಗೆ ಅನ್ಸಿದ್ನ ಮಾಡ್ಕೋವಂತ ಒಂದು ಇದಕ್ಕೆ ವಿಲ್ ಅಂತ ಹೇಳ್ತೀವಿ. ಅಥವಾ it should be his own intent of giving the properties to somebody. It should not be influenced by somebody else.
ಅಂದ್ರೆ ಇವಾಗ ಒಂದ್ಸತಿ ನಾವ್ ವಿಲ್ ಮಾಡಿರ್ತೀವಿ, ಒಂದ್ ಸ್ವಲ್ಪ ದಿನ ಆದ್ಮೇಲೆ ಸಮ್ ಕುಟುಂಬ ವ್ಯಾಜ್ಯಗಳು ಶುರುವಾಗತ್ತೆ. ಬಟ್ ಅದು ಯಾರಿಗೂ ಗೊತ್ತಿಲ್ಲ ವಿಲ್ ಮಾಡಿರೋದು. ಆಮೇಲೆ ಇಲ್ಲ will change ಮಾಡೋಣ, ಬೇರೆ ತರ ಮಾಡೋಣ ಅನ್ನುವಂಥ ಒಂದ್ ಮನಸ್ಥಿತಿಗೆ ಬಂದಾಗ ನಾವ್ ಎಷ್ಟು ಬಾರಿ ವಿಲ್ ಅನ್ನ ಚೇಂಜ್ ಮಾಡ್ಬೋದು?
ವಿಲ್ ಅನ್ನ ಎಷ್ಟು ಸತಿ ಬೇಕಾದ್ರೂ ಚೇಂಜ್ ಮಾಡಬಹುದು. ಅದಕ್ಕೆ ಇಷ್ಟೇ ಸತಿ ಅದನ್ನ ಚೇಂಜ್ ಮಾಡಬೇಕು, ಅಷ್ಟೇ ಅದನ್ನ ಅದು ರಿಜಿಸ್ಟರೇ ಆಗಿರ್ಬೇಕು ಅಂಥದ್ದೇನು ಇಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ವಿಲ್ ಅನ್ನ ರಿಜಿಸ್ಟರ್ ಮಾಡಿರ್ತೀರಾ, ಇನ್ನೊಂದು ವಿಲ್ ಬರ್ಸಾಗ ನಿಮ್ಗೆ ಅಲ್ಲಿಗೆ ಹೋಗಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ಇರುತ್ತೆ. ಈ subsequent will is as good, but ಅದನ್ನ ಪ್ರೂವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. But subsequent will is also as good as a registered will. It's not that ಅದು ರಿಜಿಸ್ಟರ್ ಆಗಿದೆ, ಇದು ರಿಜಿಸ್ಟರ್ ಆಗಿಲ್ಲ ಅನ್ನೋಂಥದ್ದು ಕಾನೂನು ಕೆಳಗಡೆ ಅಂತ
ಇಲ್ಲ.
ಅದಕ್ಕೆ ಪ್ರಿಸಂಪ್ಟಿವ್ ವ್ಯಾಲ್ಯೂಸ್ ಇಲ್ಲ. ಬೇರೆ ಎಲ್ಲ ಡಾಕ್ಯುಮೆಂಟ್ಸ್ಗೆ ರಿಜಿಸ್ಟರ್ಡ್ ವಿಲ್ಲಿಗೆ ಒಂದು ಪ್ರಿಸಂಪ್ಟಿವ್, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗೆ ಒಂದು ಪ್ರಿಸಂಪ್ಟಿವ್ ವ್ಯಾಲ್ಯೂ ಇದೆ. ಬಟ್ will ಅಲ್ಲಿ ಆ ಪ್ರಿಸಂಪ್ಟಿವ್ ವ್ಯಾಲ್ಯೂ ಇಲ್ಲ.
ಇಲ್ಲ.
ಆ ರಿಜಿಸ್ಟರ್ ಆದಾಗ ಏನಾಗುತ್ತೆ ಅಂದ್ರೆ, ಅವರು ಸ್ವಂತವಾಗಿ ಅಲ್ಲಿಗೆ ಹೋಗಿದ್ದಾರೆ, ಹೋಗಿ ಮಾಡಿ ಬಂದಿದ್ದಾರೆ ಅನ್ನೋಂಥದಕ್ಕೆ ಒಂದು ಮಾತ್ರ ಒಂದು ಪ್ರೂಫ್ ಅಷ್ಟೇ ಹೊರತು ಅದರಲ್ಲಿ ಬರ್ದಿರೋದೆಲ್ಲ ಸತ್ಯ ಇದೆ ಅಂತ ಹೇಳಕ್ಕೂ ಅದು ಪ್ರೂಫ್ ಅಲ್ಲ.
ಪ್ರೂಫ್.
ಯಾಕಂದ್ರೆ ಇವಾಗ ಮನಸ್ಥಿತಿ ಸರಿ ಇರಲ್ಲ. ನಮ್ಮ ಮನೇಲಿ ನಮ್ಮ ತಂದೆ ಇರ್ತಾರೆ ಫಾರ್ ಎಕ್ಸಾಂಪಲ್, ಅವ್ರನ್ನ ವಿಲ್ ನನಗೆ ಬೇಕಾದಂಗೆ ಬರ್ಸ್ಕೊಳ್ತೀನಿ, ಕರ್ಕೊಂಡು ಹೋಗಿ ಫೋರ್ಸಿಫುಲಿ ಅಥವಾ ಯಾವ್ದೋ ಒಂದು ಕೋರ್ಷನ್ ಅಲ್ಲಿ ಕರ್ಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸ್ತೀನಿ. ಅವ್ರು ಬಂದಿರ್ತಾರೆ, ಬಂದು ನಾನು ಹೇಳಿದ ತರ ರಿಜಿಸ್ಟರ್ ಮಾಡಿಸಿರ್ತಾರೆ. But that does not mean to say by all its intent that what is said in the will is absolutely true. So ಅಂತ ಪರಿಸ್ಥಿತಿಯಲ್ಲಿ it can be challenged, and that is a recognition for the person having gone there and got the registration done and not further.
Okay, ಆಮೇಲೆ ಇವಾಗ ರಿಜಿಸ್ಟ್ರೇಷನ್ ಆಗಿದ್ರೂ ಪರವಾಗಿಲ್ಲ, ನಾನು ಅದೇ ವಿಲ್ ಅನ್ನ ಒಂದ್ ಸ್ವಲ್ಪ ಬದಲಾವಣೆ ಮಾಡಿ ಇನ್ನೊಂದ್ಸತಿ ಬರಿಬಹುದು.
ಬರಿಬೋದು, but it's always better to have the previous will cancelled.
ಅದನ್ನ ಕ್ಯಾನ್ಸಲ್
ಕ್ಯಾನ್ಸಲ್ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೇದು. ಬಟ್ ತೀವ್ರ ಪರಿಸ್ಥಿತಿಯಲ್ಲಿ ಏನಾದ್ರೂ ಅವರು ಆಗ್ಲಿಲ್ಲ ಅಂತ ಹೇಳಿದ್ರೆ, ಇನ್ನೊಂದು ವಿಲ್ ಬರ್ದಿದ್ರೆ ಆ ವಿಲ್ನ ಪೋಸ್ಟ್ ಮಾಡಿ ಯಾರಿಗಾದ್ರೂ ಕಳ್ಸಿದ್ರು ಸಾಕು.
ಹ್ಮ್ ಹ್ಮ್ ಹ್ಮ್
ಸೊ ಸಬ್ಸಿಕ್ವೆಂಟ್ will, ನಾನು ಆ ಪ್ರೀವಿಯಸ್ will ನ ಉಲ್ಲೇಖ ಮಾಡಬೇಕು. ಈ ವಿಲ್ ನಾನು ಮಾಡಿಸಿದ್ದೆ, ರಿಜಿಸ್ಟರ್ ಮಾಡಿಸಿದ್ದೆ, ಆದ್ರೆ ಪರಿಸ್ಥಿತಿಯ ಅನ್ವಯವಾಗಿ ನನಗೆ ಆ ವಿಲ್ ಸರಿ ಇಲ್ಲ ಅನ್ಸ್ತಾ ಇದೆ, ಅದಕ್ಕೋಸ್ಕರ ಇಂಥ ರೀಸನ್ಗೋಸ್ಕರ ನಾನು ಆ ವಿಲ್ನ ರದ್ದು ಮಾಡ್ತಾ ಇದ್ದೀನಿ, ನನಗೆ ಖುದ್ದಾಗಿ ಹೋಗೋಕ್ಕಾಗ್ತಾ ಇಲ್ಲ, ಕ್ಯಾನ್ಸಲ್ ಮಾಡ್ಸೋಕ್ಕಾಗ್ತಿಲ್ಲ ಅಥವಾ ಇದ್ ಮಾಡೋಕ್ಕಾಗ್ತಿಲ್ಲ, ಹಂಗಾಗಿ ನಾನು ಈ ಮತ್ತೆ ಮರಣ ಶಾಸನವನ್ನು ಇದನ್ನ ಕಾರ್ಯಗತ ಮಾಡಬೇಕು, ಅದು ರದ್ದತಿ ಅಂತ ಮಾಡಬೇಕು ಅಂತ ಹೇಳಿ ಆ ವಿಲ್ಲಲ್ಲೇ ಬರೆದ್ರು ಸಾಕು.
ಓಕೆ, ಆಮೇಲೆ ಇವಾಗ ವಿಲ್ ಅನ್ನುವಂತ ನಾವು ವಿಲ್ ಬರೆಯುವಾಗ ಸೊ ಪ್ರಾಪರ್ಟಿನ ನಾವು ಅದರಲ್ಲಿ ಮೆನ್ಷನ್ ಮಾಡ್ತೀವಿ. ಅದನ್ನ ಹೊರತುಪಡಿಸಿ ಈಗ ಬೇರೆ ಬೇರೆ ಮೂವಬಲ್ ಪ್ರಾಪರ್ಟಿ ಆಗಿರ್ಬೋದು, ಇಮ್ಮೂವಬಲ್ ಪ್ರಾಪರ್ಟಿ ಆಗಿರ್ಬೋದು, ಈಗ ಚಿನ್ನ ಮತ್ತೆ ಮನೆ ಬೇರೆ ಬೇರೆ ವಸ್ತುಗಳಾಗಿರ್ಬೋದು, ಸಮ್ ಕಾಸ್ಟ್ಲಿ ಗಿಫ್ಟ್ಗಳಾಗಿರ್ಬೋದು, ಸೊ ಅದನ್ನ ಕೂಡ ನಾವು ವಿಲ್ ನಲ್ಲಿ ಮೆನ್ಷನ್ ಮಾಡಬಹುದು?
ವಿಲ್ಲಲ್ಲಿ ಸ್ವಯಾರ್ಜಿತ ಆಸ್ತಿ ಯಾವುದೇ ಇದ್ರೂ, ಒಂದು ಸೂಜಿ ಇದ್ರೂ ಯಾರಿಗಾದ್ರೂ ಕೊಡಬೇಕು ಅಂತ ಮನ್ಸಿದ್ರೆ ಅದನ್ನ ನಾನು ಈ ಸೂಜಿನ ಇಂಥವ್ರಿಗೆ ಕೊಡಬೇಕು ಅಂತ ಹೇಳಿ ಬರೀಬಹುದು.
ಬರೀಬಹುದು. ಓಕೆ. ಆಮೇಲೆ ಈಗ ನೀವು ಹೇಳಿದ್ರಿ ಸ್ವಯಾರ್ಜಿತ ಆಸ್ತಿ ಮಾತ್ರ ನಾವು ವಿಲ್ ಮಾಡಕ್ ಸಾಧ್ಯ. ಈಗ ನನ್ಗೆ ನನ್ನ ತಂದೆಯಿಂದ ನನ್ಗೆ ಆಸ್ತಿ ಬಂದಿದೆ, ಅದನ್ನ ಈಗ ನಾನು ನನ್ನ ಮಕ್ಳಿಗೆ ಕೊಡ್ಬೇಕು ಅಂದ್ರೆ ಅದು ಪಿತ್ರಾರ್ಜಿತ ಆಸ್ತಿ ಆಗತ್ತೆ.
ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನಾಗುತ್ತೆ ಅಂದ್ರೆ, ಆ ಪಾರ್ಟಿಷನ್ ಆಯ್ತು ಅಂತ ಇಟ್ಕೊಳ್ಳಿ. ನಾವು ನಮ್ಮ ತಂದೆಗೆ ಮೂರ್ ಜನ ಮಕ್ಕಳು. ಮೂರ್ ಜನ ಮಕ್ಕಳಲ್ಲಿ ತಂದೆಗೆ ಪಿತ್ರಾರ್ಜಿತ ಆಸ್ತಿ ಬಂದಿರುತ್ತೆ. ಅದು ನಾಲ್ಕು ಭಾಗ ಆಗ್ಬೇಕು. ಒಂದು ನಮ್ಮ ತಂದೆಗೆ, ಇನ್ನು ಮೂರು ನಮ್ಮ ಅವರ ಮಕ್ಕಳಿಗೆ. ಈ ನಾಲ್ಕು ಭಾಗ ಆದ್ಮೇಲೆ ತಂದೆಗೆ ಉಳ್ಕೊಂಡಿರುವಂತ ಆಸ್ತಿ, ಅವ್ರ ಕಡೆ ಉಳ್ಕೊಂಡಿರುವಂತ ಆಸ್ತಿ ಅವ್ರದ್ದು ಸ್ವಯಾರ್ಜಿತ ಆಸ್ತಿ ಆಗುತ್ತೆ ಹೊರತು ಅದು ಪಿತ್ರಾರ್ಜಿತ ಆಸ್ತಿ ಆಗಲ್ಲ. ಅದನ್ನ ಅವರು ಯಾರು ಬೇಕಾದ್ರೂ ಬರಿಬಹುದು.
ಬರೀಬಹುದು. ಈಗ ವಿಲ್ಲಲ್ಲಿ ಹಾಗಿದ್ರೆ ಈಗಲೂ ಕೂಡ ಒಂದಷ್ಟು ಕೇಸಸ್ಗಳ ಇದೆ ವಿಲ್ಲಿಗೆ ಸಂಬಂಧಪಟ್ಟಂತೆ. ಯಾವ ರೀತಿ ವ್ಯಾಜ್ಯಗಳು ಕ್ರಿಯೇಟ್ ಆಗ್ಬಹುದು ವಿಲ್ ಗೆ ಸಂಬಂಧ?
ವಿಲ್ಲಲ್ಲಿ ಸಾಧಾರಣವಾಗಿ ಪಾರ್ಟಿಷನ್ ಅಲ್ಲಿ ಪಾರ್ಟಿಷನ್ ಸೂಟ್ಸ್ ಜಾಸ್ತಿ ಬರುತ್ತೆ. ಒಂದು ಅಂತೂ ಕೆಲವು ಈ ಮಕ್ಕಳಲ್ಲಿ ತಂದೆ ಯಾರ ಹತ್ರ ಆಸ್ತಿ ಇರುತ್ತೆ, ಅವರು ತೀರ್ಕೊಂಡ ನಂತರ ಈ ವಿಲ್ ಇರೋದು ಗೊತ್ತಿರಲ್ಲ ಕೆಲವರಿಗೆ. ಅಂತ ಸಂದರ್ಭದಲ್ಲಿ ಅವರು ನಮಗೆ ಪಾರ್ಟಿಷನ್ ಮಾಡಿ ಕೊಡಿ ಅಂತ ಹೇಳಿದಾಗ ಒಬ್ರು ಇಲ್ಲ ವಿಲ್ ಇದೆ ಅಂತ ಹೇಳ್ಬೋದು. ಅಂತ ಸಂದರ್ಭದಲ್ಲಿ ಆ ವಿಲ್ಲನ್ನ ಚಾಲೆಂಜ್ ಮಾಡಿ ಅಥವಾ ಪಾರ್ಟಿಷನ್ ಕೊಡಬೇಕು ಅಂತ ಹೇಳಿ ಕೇಸಸ್ ಹಾಕೊಳ್ತಾರೆ. ಆ ಪಾರ್ಟಿಷನ್ ಕೊಡಬೇಕು ಅಂತ ಹೇಳಿ ಕೇಸಸ್ ಹಾಕೊಂಡಾಗ ಯಾರೋ ಒಬ್ರು ಬಂದು ಮಕ್ಕಳಲ್ಲಿ ಅಥವಾ ಬೇರೆ ಯಾರೋ ಒಬ್ರು ಬಂದು ಇಲ್ಲ ವಿಲ್ ಬರ್ದಿದ್ದಾರೆ, ಈ ಆಸ್ತಿ ಎಲ್ಲ ನಮಗ್ ಬರಬೇಕು ಅಂತ ಹೇಳಿ ಕೇಳುವಂತ ಕೋರ್ಟಿಗೆ ಕೊಡುವಂತ ಸಾಧ್ಯತೆಗಳಿದೆ. ಕೋರ್ಟಿಗೆ ಅಂತ ವಿಲ್ನ ಕೊಟ್ರೆ ಮಾತ್ರ ಸಾಲದು. ಆ ವಿಲ್ ಕೊಟ್ಟಂತ ವ್ಯಕ್ತಿ ಆ ವಿಲ್ಲು ಊರ್ಜಿತವಾದಂತ will, technically ನಾನು ಮೊದಲು ಹೇಳಿದಾಗೆ ವಿಟ್ನೆಸಸ್ ನ ಅವರೇ ಎಕ್ಸಾಮಿನ್ ಮಾಡಬೇಕು. ಬೇರೆ ಅಂಶದಲ್ಲಿ ನಾವು ಜಸ್ಟ್ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿ ಇಲ್ಲ ಇದು ರಿಜಿಸ್ಟರ್ ಆಗಿದೆ ನನ್ನ ಹೆಸರಲ್ಲಿ ಅಂತ ಹೇಳಿದ್ರೆ ಅಲ್ಲಿಗೆ ಅದ್ರದ್ದು ಬೇರೆಯವ್ರದ್ದು ಕಂಟೆನ್ಷನ್ಸು ಅಲ್ಲಿಗೆ ಮುಗಿಯುತ್ತೆ. ಬಟ್ will ಅಲ್ಲಿ ಏನಾಗುತ್ತೆ ಅಂದ್ರೆ, ವಿಲ್ ತಗೊಂಡೋಗಿ ಪ್ರೊಡ್ಯೂಸ್ ಮಾಡಿದವರು ಪ್ರೊಡ್ಯೂಸ್ ಮಾಡಿದ್ರೆ ಅದು ಸಾಕಾಗಲ್ಲ. ಅದನ್ನ ಅವರು ಯಾವ ತರ ಪ್ರೂವ್ ಮಾಡಬೇಕು ಕೋರ್ಟ್ ಕಾನೂನಾತ್ಮಕವಾಗಿ ಆ ತರ ಪ್ರೂವ್ ಮಾಡ್ಲೇಬೇಕಾಗುತ್ತೆ. ಆ ವಿಲ್ಲು ಅವರು ಮಾನಸಿಕ ಸ್ಥಿತಿಯಲ್ಲಿ ಚೆನ್ನಾಗಿದ್ದಾಗ ಮಾಡಿದ್ರು, ಅವರು ಸ್ವಂತ ಇಚ್ಛೆಯಿಂದ ಮಾಡಿದಂತ ವಿಲ್ಲು, ಆಮೇಲೆ ಅದಕ್ಕೆ ವಿಟ್ನೆಸಸ್ ಇದ್ರು, ವಿಟ್ನೆಸಸ್ ಮುಂದೆನೆ ಮಾಡಿರುವಂತದ್ದು, ಆ ವಿಟ್ನೆಸ್ ಒಬ್ರು ಸೈನ್, ಎಲ್ಲರೂ ಸೈನ್ ಮಾಡುವಾಗ ನೋಡಿದ್ದಾರೆ ಅಂತ ಹೇಳಿ ಅದನ್ನ ಪ್ರೂವ್ ಮಾಡಬೇಕಾಗುತ್ತೆ. ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನ ಕೆಲವೊಂದ್ಸತಿ ತುಂಬಾ ಕಡೆ ನಾವ್ ಏನ್ ಮಾಡ್ ನೋಡಿದೀವಿ ಅಂದ್ರೆ, ಈ ವಿಲ್ ನ ಪ್ರೊಡ್ಯೂಸ್ ಮಾಡ್ತಾರೆ, ಬಟ್ ಆ ಪರ್ಟಿಕ್ಯುಲರ್ ಆಸ್ಪೆಕ್ಟ್ ನ ಪ್ರೂವ್ ಮಾಡಕ್ ಹೋಗಲ್ಲ. ಅಂತ ಸಂದರ್ಭದಲ್ಲಿ ಕೋರ್ಟ್ ಪಾರ್ಟಿಷನ್ಗೆ ಆರ್ಡರ್ ಮಾಡುತ್ತೆ, ವಿಲ್ ನ ಸೈಡ್ ಬದಿಗಿಡುತ್ತೆ. ಮತ್ತೆ ಅದು it gets into this thing. But ಇಂಥ ವಿಲ್ ಇದ್ದಾಗ ವಿಲ್ ನ ನಾವು ಪ್ರೂವ್ ಮಾಡ್ಲೇಬೇಕಾಗುತ್ತೆ. ನಮ್ಮ ವಿಟ್ನೆಸ್ ನ ಯಾರಲ್ಲಿ ವಿಟ್ನೆಸ್ ಆಗಿರ್ತಾರೋ ಅವ್ರನ್ನ ನಮ್ಮ ವಿಟ್ನೆಸ್ ಅಂತ ಕರೆಸಿ ವಿಟ್ನೆಸ್ ಅಂತ ಎಕ್ಸಾಮಿನ್ ಮಾಡಿಸ್ಬೇಕಾಗುತ್ತೆ.